Hi friends, welcome to health tips. ನಿತ್ಯ ಬಳಸುವ ಈ ತರಕಾರಿಯನ್ನ ಅಪ್ಪಿತಪ್ಪಿಯೂ ಫ್ರಿಡ್ಜ್ನಲ್ಲಿ ಇಡಬೇಡಿ. ಕಿಡ್ನಿ, ಹಾರ್ಟ್‌ಅಟ್ಯಾಕ್‌ಸಮಸ್ಯೆಗೆ ಆಹ್ವಾನ ನೀಡಿದಂತೆ. ಹಾಗಾದರೆ ಆ ತರಕಾರಿ ಯಾವುದು ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ healthtips ನಿಮ್ಮ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹೆಚ್ಚಿನ ಜನರು tomato ಗಳನ್ನು fridge ನಲ್ಲಿ ಇಡುತ್ತಾರೆ, ಏಕೆಂದರೆ ಇದರಿಂದ ತರಕಾರಿ ತಾಜಾವಾಗಿರುತ್ತದೆ ಎಂದು ಜನರು ಭಾವಿಸುತ್ತಾರೆ. ಅಲ್ಲದೆ tomato ಗಳ ರುಚಿ, ಆಹಾರ ಮತ್ತು ಬಣ್ಣ ಎಲ್ಲವೂ ದೀರ್ಘಕಾಲ ಉತ್ತಮವಾಗಿರುತ್ತವೆ. ಆದರೆ ಕೆಲವರ ಬಳಿ refridgerator ಇಲ್ಲದಿದ್ದರೆ tomato ಗಳನ್ನು ಹೇಗೆ ಸಂಗ್ರಹಿಸಬೇಕೆಂದು ಕಲಿಯಿರಿ. ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲಿ tomato ಇರುತ್ತದೆ. ರಸಭರಿತವಾದ tomato ಗಳು ವಿವಿಧ ಭಕ್ಷ್ಯಗಳ ರುಚಿಯನ್ನು ಹೆಚ್ಚಿಸುತ್ತವೆ. ಕೆಲವರಿಗೆ tomato ತುಂಬ ಇಷ್ಟ. ಊಟದ ಜೊತೆಗೆ ಹಸಿ tomato ಚೂರುಗಳನ್ನು ತಿನ್ನುತ್ತಾರೆ. ಹೀಗಾಗಿ ನಾವು ತರಕಾರಿಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೋದಾಗ ಒಮ್ಮೆಗೆ ಒಂದರಿಂದ ಎರಡು ಕೆ ಜಿ tomato ಖರೀದಿಸಿ fridge ನಲ್ಲಿ ಇಡುತ್ತೇವೆ. ತರಕಾರಿಗಳನ್ನು ಕೆಲವು ದಿನಗಳವರೆಗೆ fridge ನಲ್ಲಿ ಇಡುವುದು ಒಳ್ಳೆಯದು. ಆದರೆ ಆಹಾರವನ್ನು fridge ನಲ್ಲಿ ದೀರ್ಘಕಾಲ ಇಡುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇಷ್ಟೇ ಅಲ್ಲ, ವಿಶೇಷವಾಗಿ tomato ಗಳನ್ನು ಎಂದಿಗೂ fridge ನಲ್ಲಿ ಇಡಬಾರದು ಎಂದು ನಿಮಗೆ ತಿಳಿದಿದೆಯೇ? ನೀವು tomato ವನ್ನು fridge ನಲ್ಲಿ ಇಟ್ಟರೆ ಇಂದೇ ಈ ಅಭ್ಯಾಸವನ್ನು ಬದಲಾಯಿಸಿ. ಹಾಗಾದರೆ tomato ಗಳನ್ನು refrigerator ನಲ್ಲಿ ಏಕೆ ಇಡಬಾರದು ಮತ್ತು ಅವುಗಳನ್ನು ಸಂಗ್ರಹಿಸಲು ಸರಿಯಾದ ಮಾರ್ಗ ಯಾವುದು ಎಂದು ತಿಳಿಯೋಣ. ಮಾಸ್ಟರ್ ಶೆಫ್ ಪಂಕಜ್ ಭದೌರಿಯಾ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ tomato ಗಳನ್ನು refrigerator ನಲ್ಲಿ ಏಕೆ ಇಡಬಾರದು ಎಂಬುದರ ಕುರಿತು ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಏಕೆಂದರೆ tomato ಗಳನ್ನು fridge ನಲ್ಲಿ ಇಡುವುದರಿಂದ ಅವುಗಳ ರುಚಿ ಹಾಳಾಗಬಹುದು. ಶೀತ ತಾಪಮಾನವು tomato ಗಳಲ್ಲಿರುವ ಕಿಣ್ವಗಳು ಅವುಗಳ ಜೀವಕೋಶಗಳಲ್ಲಿ ಸಕ್ರಿಯವಾಗುವುದನ್ನು ತಡೆಯುತ್ತದೆ. ಇದು tomato ಗಳನ್ನು ಮೃದುವಾಗಿಸುತ್ತದೆ. ಅದರೊಂದಿಗೆ tomato ದ ಆಕಾರವು ಹದಗೆಡುತ್ತದೆ. refrigerator ನ ತಾಪಮಾನವು tomato ದಲ್ಲಿರುವ ಪೋಷಕಾಂಶಗಳನ್ನು ಬದಲಾಯಿಸುತ್ತದೆ. ಇದರಿಂದ ಕಿಡ್ನಿ, ಹಾರ್ಟ್ ಅಟ್ಯಾಕ್ದಂತಹ ಹಲವು ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಬಾಧಿಸಬಹುದು. tomato ಗಳನ್ನು refrigerator ನಲ್ಲಿ ಇಡುವ ಬದಲು ಅವುಗಳನ್ನು ಹೊರಗೆ ತಂಪಾದ ಒಣ ಸ್ಥಳದಲ್ಲಿ ಇಡಬೇಕು. ಆದರೆ ಇದಕ್ಕಾಗಿ tomato ಗಳ ಹಸಿರು ಕಾಂಡಗಳನ್ನು ತೆಗೆದುಹಾಕುವುದು ಅತ್ಯಂತ ಮುಖ್ಯ.
ಟೊಮೆಟೊಗಳನ್ನು ತಟ್ಟೆ ಅಥವಾ ಟ್ರೇನಲ್ಲಿ ಕಾಂಡದ ಬದಿ ಕೆಳಗೆ ಇರುವಂತೆ ಇರಿಸಿ. ಇದು tomato ಬೇಗನೆ ಹಾಳಾಗುವುದನ್ನು ತಡೆಯುತ್ತದೆ ಮತ್ತು ಅದು ಮೃದುವಾಗುವುದನ್ನು ತಡೆಯುತ್ತದೆ. ಅಲ್ಲದೆ ಟೊಮೆಟೊದ ರುಚಿಯು ಬದಲಾಗುವುದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಟೊಮೆಟೊಗಳನ್ನು ಫ್ರಿಡ್ಜ್ನಲ್ಲಿ ಏಕೆ ಇಡಬಾರದು ಹಾಗೂ ಅವುಗಳನ್ನು ಹೊರಗಡೆ ಹೇಗೆ ಸಂಗ್ರಹಿಸಬೇಕು ಎಂಬ ಇನ್ಫಾರ್ಮೇಷನ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ಹೆಲ್ತ್ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.